ದಿನಾಂಕ 3.03.2025 ರಂದು ಧಾರವಾಡ ಕಲಾಭವನದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಮಾಜಿ ದೇವದಾಸಿಯರ ಮೇಲೆ ಅನ್ಯಾಯವನ್ನು ಖಂಡಿಸಿ 2025-26ನೇ ಸಾಲಿನ ಬಜೆಟ್ಟಿನಲ್ಲಿ ಅವರಿಗೆ ಅನುದಾನವನ್ನು ನೀಡಬೇಕಾಗಿ ಕೋರಿ ಸುಮಾರು 24 ಬೇಡಿಕೆಗಳನ್ನು ಒಳಗೊಂಡ ಬೃಹತ್ ಪ್ರತಿಭಟನೆಯಲ್ಲಿ ನೂರಾರು ಜನ ಭಾಗವಹಿಸಿದ್ದರು. ತಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದಲ್ಲಿ ಮುಂಬರುವ ದಿನಗಳಲ್ಲಿ ಮತ್ತೆ ಪ್ರತಿಭಟನೆ ಮಾಡುವುದಾಗಿ ಹೇಳಿದರು.
ನೋಡ್ರಿ, ಈಗ ಅವರು ಏನ್ ಹೇಳಿದ್ರಲ್ಲ, 3 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ ಹೋರಾಟ. ಈಗ ಹೋರಾಟನ ಇಲ್ಲಿಗ, ಹೋರಾಟ ಇಲ್ಲಿಗೆ ಇವತ್ತಿಗೆ ಮುಗಿತಿದೆ ಹೋರಾಟ. ನೆಕ್ಸ್ಟ್ ನಮ್ಮ ಕೆಂಚಪ್ಪಣ್ಣರು, ನಮ್ಮ ಸಿರ್ದಾರ ಉಮೇಶ್, ನಾವೇನೋ ಪದಾಧಿಕಾರಿಗಳದೀವಿ, ನಮ್ಮ ರಮೇಶ್, ರಾಘವೇಂದ್ರ, ನಮ್ಮ ಕೆಲಸ ಏನಂದ್ರ ಇವತ್ತು ಹೋರಾಟ ಮಾಡಿ ಏನ್ ಮನವಿ ಕೊಟ್ಟೇವಲ್ಲ, ಇದ ಮನವಿ ಪತ್ರನ, ಇದ ವಾಲ್ ಪೋಸ್ಟರ್ನ, ಇದ ಕರ್ಪತ್ರ ತಗೊಂಡ ಈಗ 7ನೇ ತಾರೀಕಿಗೆ ಬಜೆಟ್ ಐತಿ. ನಾವು ಯಾರ ಕೈಕಾಲು ಬೀಳ್ತೇವೋ ಗೊತ್ತಿಲ್ಲ, ಹೋಗಿ 2 ದಿವಸ ಬೆಂಗಳೂರು ವಿಧಾನಸೌಧದೊಳಗಿರ್ತೇವಿ. ಇದಕ್ಕೆ ಸಂಬಂಧಪಟ್ಟವ್ರಿಗೆ ಎಲ್ಲರಿಗೂ ಮನವಿ ಬೇಡ, ಬೇಡ, ಬಹಳ ತ್ರಾಸ ಆಕತಿ, ಬೇಡ. ನಾವು ಅಲ್ಲಿ ಇದ್ದ ಅವ್ರಿಗೆ ಮನವಿ ಕೊಟ್ಟ ನಮ್ಗೆ ಏನ್ ಹೇಳ್ತಾರ ಅದನ್ನ ಕೇಳಿ ಅದನ್ನ ಒಟ್ಟು ನಿಮ್ಗೆ ನ್ಯಾಯ ಸಿಗೋ ನಿಟ್ಟಿನಾಗ ನಾವು ನಿರಂತರವಾಗಿ ಹೋರಾಟ ಮಾಡೇ ಮಾಡ್ತೇವೆ ಅಂತಂದ ಈ ಮೂಲಕ ನಿಮ್ಗೆ ಹೇಳ್ತೇವೆ. ಈಗ ನಮ್ಮ ಹಿರಿಯರಾದಂತ ಹೋರಾಟಗಾರರಾದಂತ ಲಕ್ಷ್ಮಣ್ ಬಕಾಯಿ ಸರ್ ಅವರು ಈ ಕುರಿತು ಮಾತಾಡ್ಬೇಕಂತ ಅವರಲ್ಲಿ ಗೌರವಪೂರ್ವಕವಾಗಿ ವಿನಂತಿಸ್ಕೊಳ್ತೇವೆ.
ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕಿನ ಗುರುವಿನಹಳ್ಳಿ ಗ್ರಾಮದ ಮಗಳು ನಾನು. ನಂದು 25 ವರ್ಷ ಆಯ್ತು. 25 ವರ್ಷ ಅನುದಾನ ಅನ್ನುವಂಥದ್ದು ಏನು ಬಂದಿಲ್ಲ. 25 ವರ್ಷದಿಂದಲೇ 25 ಸಲ ನಾನು ಆಫೀಸ್ಗೆ ಅಡ್ಡಾಡಿದೆ. ಸರ, ಇದು ಗೌರ್ಮೆಂಟ್ ಏನ ಖಾಸಗಿನ ಅಂತ ಕೇಳಿದೆ. ಯಾಕವ್ವ ನಿನ್ನ ಖಾಸಗಿ ಬೇಕಂತ ಗೌರ್ಮೆಂಟ್ ಬೇಕಂತ ಕೇಳಿದ್ರು. ಸರ, ನನಗೆ ಗೌರ್ಮೆಂಟ್ ಬೇಕು, ನನಗೇನಿಲ್ಲ. ನಾನು ಭಿಕ್ಷಾ ಬೇಡ್ಕೊಂಡು ತಿನ್ನಾಕತ್ತೇನಿ. ನಾನು ಭಿಕ್ಷಾ ಬೇಡಿ ನನ್ನ ಮಗನ ಸಾಲಿ ಕಲ್ಸೇನ. ಈ ತರ ನನ್ನ ನಮ್ಮ ತಾಯಿ ತಂದೆ ಬಿಡಬಾರ್ದಿತ್ತು, ಬಿಟ್ಟು ತಪ್ಪು ಕೆಲಸ ಮಾಡ್ಯಾರ.
ಅದನ್ನ ನಾ ಮಾಡಬಾರ್ದಿತ್ತು. ನಾ ದುಡ್ಕೊಂಡು ಕೂಲಿ ಮಾಡ್ಕೊಂಡು ತಿಂದಿದ್ರು ನಮ್ಗೊಂದು ಮರ್ಯಾದೆ ಇತ್ತು. ಇದನ್ನ ಮಾಡಿ ಬಹಳ ಹೊಲಸು ಮಾಡಿಬಿಟ್ಟಾರೆ ನಮ್ಮ ತಾಯಿ ತಂದೆ. ಆ ಕಾರಣಕ್ಕ ಸರ ನನಗೇನಿಲ್ಲ, ನನ್ ಗ್ರಾಮ ಪಂಚಾಯತಿಂದ ನನಗೇನ್ ಕೊಟ್ಟಿಲ್ಲ, ನಿಮ್ಮ ಇದ್ರಲಿಂದ ನನಗೇನ್ ಕೊಟ್ಟಿಲ್ಲ, ಏನಾರು ಒಂದ್ ಸಹಾಯ ಮಾಡ್ರಿ ಸರ್ ಅಂತ ಹೇಳಿ ನಾನು ಹತ್ಕೊಂತ ಅಲ್ಲಿ ಮಠ ಹೋದ್ರ ಅವ್ರ ಏನಂತ ನನಗೆ ಅನುದಾನ ಕೊಟ್ರಿ ಅಂದ್ರ, ನಿನಗಾಗ್ಲೇ
ಚಂದಾಗಿ ಹಿಡ್ಕಮ್ಮ.
ನಾನು ಆಫೀಸ್ ಇಟ್ಟಿಲ್ಲ, ಎಲ್ಲಾರ್ಗಿ ಸಾರ್ವಜನಿಕರಿಗೆ ಇಟ್ಟೇವಿ. ಹುಬ್ಬಳ್ಳಿ ತಾಲೂಕಿನ ಒಳಗ ಅರ್ಜಿ ತಗೊಳಕತ್ತಿದ್ರ ಸರ, ನಂದು ಒಂದು ತೋರಿ, ನನ್ನ ಪರಿಸ್ಥಿತಿ ಹಿಂಗೈತಿ ಅಂದೆ ನಾನು. ಅವರು ತಗೊಳ್ಳಿಲ್ಲ. ಈಗ ತಗೊಳ್ಳೋದಿಲ್ಲಮ್ಮ, ಮತ್ ತಗೊಂತೇವೆ ನಿಂದ ಅಂದ್ರ ಅವ್ರ. ಆಗ್ಲಿ ಸರ್, ಹೊಕ್ಕೇನೀಗ, ನನಗೆ ಬಸ್ ಚಾರ್ಜ್ ರೊಕ್ಕಿಲ್ಲ, ನೀವು ಕೊಡ್ರಿ ಅಂದೆ ನಾನು. ಇಲ್ಲ, ನನ್ನ ಕಡೆ ನನಗ ನಮ್ಮದ ಪಗಾರ ಆಗಿಲ್ಲ ಸರ. ನಿಮ್ಮದು ಪಗಾರ ಗೋರ್ಮೆಂಟ್ ಆದ್ರೆ ಯಾಕೆ ಕೊಟ್ಟಿಲ್ರಿ ಸರ್ ಹೇಳಿ. ನಮ್ಗೆ ಓಟ್ ಹಾಕಂತ ಬರ್ತಾರಲ್ರಿ ಸರ, ಅವ್ರು ಏನ್ ನಮಗ್ ಕೊಟ್ಟಿಲ್ಲ. ಓಟ್ ಹಾಕೋರ್ ಹಿಂದೆ ಏನೈತಲ್ಲ ಅವ್ರದ್ದು ಅವಕಾಶ ಸಿಗ್ತೈತಿ ಮಕ್ಕಳ. ಹಂಗ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಯಾರಂದು ಮಾಡ್ತಿರಲ್ಲ ಅವ್ರಿಗೆ ಈ ಸತಿ ಏನ್ ತಗೋಬೇಕನ್ನುವಂಥದ್ದು. ಮತ್ತು ಒಂದ್ ಏನ್ ಹೇಳ್ತೇನೆ, ನನ್ನ ಗ್ರಾಮ ಪಂಚಾಯತಿನ ನಮ್ಮ ಹಾಕ್ಬೇಕನ್ನುವಂತ ಉದ್ದೇಶ ನಿಂತಿದ್ಯಾ.
ಏನನ್ ಅಷ್ಟ ಮಾಡೋಣ.
DC office ಕೊಟ್ಟೇನಿ, SB office ಕೊಟ್ಟೇನಿ, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಕೊಟ್ಟೇನಿ, ತಹಸೀಲ್ದಾರ್ ಆಫೀಸ್ ಕೊಟ್ಟೇನಿ, ಸಮಾಜ ಕಲ್ಯಾಣ ಇಲಾಖೆ ಕೊಟ್ಟೇನಿ.
ಸಾವಕಾಶ ಹೇಳ.
ನಾನು ಅರ್ಜಿ ಕೊಟ್ರಿ ಏನಂತ ಕಳ್ಸಿದ್ರಿ ಇವ್ರು. ಕಳ್ಸಿರ್ಬೇಕಲ್ಲ ಅವ್ರು ಮಾಡ್ರಿ ಈಗ. ಕಳ್ಸರಿ ಹೇಳ್ತೇನೆ ಅಂತ ಏನ್ ಹೇಳ್ಬೇಕನ್ನೋದು. DC ಅವ್ರನ್ನ ಕಳ್ಸ್ರಿ, SP ಅವ್ರನ್ನ ಕಳ್ಸ್ರಿ, ಕಳ್ಸ್ರಿ.
ಕರೆಸ್ರಿ.
ನನಗೆ ಹೇಳಿ ನೋಟಿಸ್ ಕಳ್ಸಿದ್ರು ಅವ್ರು. ಏನಂತ ಇಂಥ ಮಕ್ಕಳು ಕಲಿತು ಮನ್ಯಾಗ ಕುಂತಾರ, ನಮ್ಗೇನೈತಿ, ನಮಗೇನ್ ಗೌರವ ಐತಿ, ಆ ಗೌರವನ ಈ ಮಕ್ಕಳು ನಮಗ್ ಮಾಡಿಕೊಡ್ತಾರಂತಂದ್ರ ನಮಗ್ ಬಹಳ ಬಂಗಾರ.
ನಾವು ಸಾರ್
ಆ ಬಂಗಾರ ಇಲ್ಲಿ ಸಿಕ್ಕೈತಿ, ಇಲ್ಲಿ ಸಿಕ್ಕೈತಿ. ಈಗ ಈ ಮಕ್ಕಳೆಲ್ಲಾರು ಕೂಡ ಹೊಟ್ಟೆ ಕೂಳಿಂದಂಗ ಹೋರಾಟ ಮಾಡಿ ಅದನ್ನ ಹೌದು ಮಾಡ್ಯಾರಲ್ಲ, ಅವ್ರಿಗೆ ದೊಡ್ಡ
ಅವ್ರಿಗೆ ಮಾತು ಕೋಟಿ ಕೊಂಡೇ ಬರ್ಲಿ ಇವರಿಗೆ.
ಹೌದು.
ಯಾಕಂದ್ರ
ಮತ್ತು ಒಂದೇನು ಅವಕಾಶ ಅಂತಂದ್ರ, ಈಗ ಕೂಡ ನಿಮ್ಮ ಆಫೀಸಿನಿಂದ ನನ್ಗೊಂದ್ ಸರ್ಟಿಫಿಕೇಟ್ ಕೊಡ್ರಿ, ನಾ ಮುಂದೆ ಹೋಗ್ತೇನೆ ಬೆಂಗಳೂರಿಗೆ ಅಂತ ಹೇಳಿ. ಬೆಂಗಳೂರಿಗೆ ಏನ್ ಮಾಡಕ್ ಹೋಗ್ತೀಯಮ್ಮ ಅಂದ್ರೆ, ನಿಮ್ ಮರ್ಯಾದೆ ತೊಗೊಂಬರಕ್ ಹೋಗ್ತೇನೆ ಅಂದೆ. ನಿಮ್ ಮರ್ಯಾದೆ ತೊಗೊಂಡ್ ಬರಕ್ ಹೋಗ್ತೇನೆ, ಅವ್ರ ನಿಮ್ ಕೊಟ್ಟಾರ ಅಂತ ಹೇಳಿ ಸಾಕನ್ನ ಮಟ್ಟ ನಮ್ಗೆ ಅನುದಾನ ಕೊಟ್ಟಿರ್, ನಾ ಬೆಂಗಳೂರಿಗೆ ಹೋಗ್ತೇನೆ ಕೊಡ್ರಿ ಅಂದೆ. ನಮ್ಗೆ ಆಗೋದಿಲ್ಲಮ್ಮ ಕೊಡೋದ ಅಂದ್ರು. ನಮ್ಗೆ ಆಗೋದಿಲ್ಲ ಕೊಡೋದಿಲ್ಲ ಅಂದ್ರು. ಕೊಡೋದಿಲ್ಲ ಅದೇ ಸರ, ಬರ್ತೇನೆ, ನನ್ ಬಸ್ ಚಾರ್ಜ್ ಕೊಡ್ರಿ, ಅದನ್ನ ಏನ್ ಮಾಡ್ಬೇಕನ್ನೋದು ನನ್ಗೆ ಗೊತ್ತೈತಿ, ಸಹಿ ಮಾಡಿ ಕೊಡ್ರಿ ನೀವು ಅಂತ. ಯಾರಮ್ಮ ನೀನು ಅಂತ ಕೇಳಿದ್ರು. ಯಾರಮ್ಮ ಅನ್ನೋದು ಇವತ್ತಿನ ದಿನದಲ್ಲಿ ತೋರ್ಸ್ಬೇಕನ್ನೋದು ನನಗೆ ಉದ್ದೇಶ ಐತಿ, ಇಲ್ಲ ಅಂತ ಹೇಳೋದಿಲ್ಲ. ಇವತ್ತು ತೋರ್ಸ್ಬೇಕನ್ನೋ ಉದ್ದೇಶ ನನಗೈತಿ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರ ನಾನು ಈಗಿನ ಭಿಕ್ಷಾ ಬೇಡ್ಕೊಂಡ ತಿಂತಾನೆಲ್ಲ ವಿನ ನನ್ಗೆ ಯಾವ್ದು ಇಲ್ಲ. ನಾ ಬಾಡಿಗೆ ಮನೆಯಲ್ಲಿದ್ದೀನಿ, ಬಾಡಿಗೆ ಮನೆ ಜೀವನ ಮಾಡ್ತೇನೆ ನಾನು. ಈ ಮಕ್ಕಳಿಂದ ನನಗೊಂದು ಸೌಕರ್ಯ ಸಿಗ್ಲಿ ಅಂತ ಹೇಳಿ ಅಂತ ಹೇಳ್ಕೊಂತೇನೆ. ಮತ್ತೊಂದೇನಿಲ್ಲ, ಡಿಗ್ರಿ ಮುಗಿಸ್ಯಾನ ಮಗ ಮನ್ಯಾಗದಾನ. ನಾನು
ಬೇಡ.
ನನ್ನ ಜೀವನ ನಡೆಯೋದಿಲ್ಲ ಅಂತೇಳಿ ಸತ್ತಲ್ಲಿ ಅಡಿಗೆ ಸತ್ತ ಮಾಡಿ ನನ್ನ ಜೀವನ ಮಾಡಿ ನಾನು. ಆದ್ರ ಯಾವ ಮಕ್ಕಳಿಗೆ ಆದ್ರೂ ಈ ತರ ಬರಬಾರ್ದು, ಬರಬಾರ್ದು ರೀ ಮಕ್ಕಳೇ, ನಾವು ಹಿಂಗಾಗಿ ಉಳ್ಕೋಬಾರ್ದು.
ಈ ತರ ಬರಬಾರ್ದು. ನಮ್ ತಾಯಿ ತಂದೆ ಹಿಂಗ್ ಮಾಡ್ಬಾರ್ದಾಗಿತ್ತು. ನಮ್ ಕಿಮ್ಮತ್ತ ಕಳದಾರಿ ಅವ್ರು.
ಮತ್ತು ಈ ಮಕ್ಕಳಿಗೆ ಏನ್ ಸಂಬಂಧ ಬರ್ತೈತಿ? ಎಲ್ಲದ ನಿಮ್ಮಪ್ಪ ಕರ್ಕೊಂಡು ಬರ್ರಿ, ಸಹಿ ಮಾಡಿಸ್ಕೊರಿ.
ಎಲ್ಲಿದಾನಂದ್ರೆ ಎಲ್ಲಿ ಏನ್ ಮಾಡ್ಬೇಕ್ರಿ ಅವ್ರು? ಸರ್ಕಾರ
ಒಂದ್ ಏನಾದ್ರು ಸಾಲ ತಗೋಬೇಕಾದ್ರೆ ನಿಮ್ಮ ಅಪ್ಪ ಅಂತ ಕೇಳುವಂತ ಮಾತು ಬರ್ತೈತಿ.
ಅದನ್ನ ಸಾಲ ಕೇಳ್ತಾರ, ಹೊಳ್ಳಿ ಕಳಿಸ್ತಾರ.
ನಾವ್ ಈ ಮರ್ಯಾದೆ ಕಳ್ಕೋಬಾರ್ದು. ಇನ್ನೂ ದಯವಿಟ್ಟು ಯಾವ ಮಕ್ಕಳು ದೇವದಾಸರು ಆಗಬಾರ್ರಿ,
ಅಂತ ಮಾಡಬ್ಯಾಡ್ರಿ, ದಯವಿಟ್ಟು ಕೈ ಮುಗಿದು ಕಾಲ್ ಬಿದ್ದು ಹೇಳ್ತೇವೆ ನಿಮಗೆ, ಇದು ಮಾಡಬ್ಯಾಡ್ರಿ, ಕೆಲಸನ ಮಾಡಬ್ಯಾಡ್ರಿ.
ಆಗ್ಬೇಡ್ರಿ. ಇದಕ್ಕೆ ಮರ್ಯಾದೆ ಸಿಗೋದಿಲ್ಲ, ಸಿಗೋದಿಲ್ಲ, ಸಿಗೋದಿಲ್ಲ. ಈ ಸರ್ಕಾರ ಹೊಲಸು ಸರ್ಕಾರ, ಚಲೋ ಸರ್ಕಾರ ಅಲ್ಲ. ಇದು ನೀಡೋ ಸರ್ಕಾರ ಅಲ್ಲ, ಇದು ತಮ್ಮ ಹೆಂಡ್ರ ಮಕ್ಕಳ ಸರ್ಕಾರ.
ಅಲ್ಲ,
ಇದನ್ನ ತಿಳ್ಕೊಂಡು ಬಾಳೆ ಮಾಡ್ರಿ ಮಕ್ಕಳ, ಹಂಗ ಮಾಡಕ್ ಹೋಗ್ಬೇಡ್ರಿ.
ಹೋಗ್ಬ್ಯಾಡ್ರಿ,
ಯಾರು ಬಂದಾರಂದ್ರ ಅವ್ರಿಗೊಂದು ಕೃಪೆ ಕೊಡ್ರಿ. ಏನಂತ ನೀವ್ ಏನ್ ಕೊಡ್ತೀರಿ ಇವತ್ತಿನ ದಿನದಲ್ಲೇ ನಾನು ಅದನ್ನ ಮಾಡ್ತೀನಿ, ಇಲ್ಲ ನಾನು ಹೊಟ್ಟಾಕ್ತೀನಿ ಅನ್ನುವಂತ ಸಾಕ್ಷಿ ನೀವು ಮಕ್ಕಳು ಹೇಳಿದ್ರಲ್ಲ, ಅದನ್ನ ಮಾಡ್ಬೇಕು.
ಮಾಡ್ಬೇಕಿದನ್ನ, ದಯವಿಟ್ಟು ಮಾಡ್ಬೇಕು.
ಈ ಮಕ್ಕಳದೆಲ್ಲ ಗೌರವ ತರ್ಬೇಕು, ನಿಂತ ಮಕ್ಕಳದ ಗೌರವ ತರ್ಬೇಕು ಅಂದಾಗ ನಾವ್ ಹೌದಕ್ಕೇವಿ. ಇದಕ್ಕೊಂದು ಹೋರಾಟ ಮಾಡ್ದ DC ಸಾಹೇಬ್ರು ಯಾರಿದ್ರು, ನಾನು ಅರ್ಜಿ ಕೊಡಕ್ ಹೋದಾಗ ಶಿವ ಸರ್ ಇದ್ರು. ಈಗ ಮೇಡಮ್ ಬಂದಾಳ, ಕರಿಬೇಕಾದ್ರೆ ಹೇಳ್ತೇನೆ ನಾನು. ಅದ್ರ ಬಗ್ಗೆ ಏನ್ ಹೇಳ್ಬೇಕು ಅನ್ನೋದು ನನಗೈತಿ ಗೊತ್ತು, ನಿಮ್ಗೆ ಯಾವ ಮಕ್ಕಳಿಗೆ ಗೊತ್ತಿಲ್ಲ. ಏನ ನೀವು ಒಂದು ಊಟ ಮಾಡ್ಕೊಂತ ನೀವು ಮನಿ ಒಳಗ್ ಕುಂತೀರಲ್ಲ, ನಾನು ಹೊರಗಡ್ಡಾಡಿಲ್ಲ, ನಾನು ಅರ್ಜಿ ಐತಿ ನನಗ, ಅದನ್ನ ತೋರಿಸ್ತೇನೆ ಬೇಕಾರೆ, ಈಗಿದ್ದೀಗ ತೋರಿಸ್ತೇನೆ. ಅವ್ರು ನನಗೆ ಮರ್ಯಾದೆ ಕೊಟ್ಟಿಲ್ಲ. ಕರ್ಸ್ಬೇಕಾದ್ರೆ ಈಗ ಕರೀರಿ, ಮ್ಯಾಗ ಒಬ್ಬ ಮೇಡಮ್ ಅದಾಳ, ಬೇಕಾದ್ರೆ ನಾನು ಕರ್ಕೊಂಡ್ ಬಂದ್ರೆ ಕರ್ಕೊಂಡ್ ಬರ್ತೇನೆ ಅದ್ರ ಬಗ್ಗೆ. ಏನ್ ಹಂಗೈತಿ ಹೌದಾ? ಅದನ್ನ ಏನೈತಲ್ಲ, ಇದನ್ನೊಂದು ಗೌರವ ಇಟ್ಕೊಂಡು ಈ ಮಕ್ಕಳಿಗೆ ಎಲ್ಲಾರ್ಗು
ತೀರ್ಮಾನಕ್ಕೆ ತಗೋರಿ. ನಾವು ಓಟ್ ಹಾಕಿದಲ್ಲಿ ಅವ್ರ ಇದ್ರ ಮೇಲೆ ಕೂತಿರ್ತಾರ.
ಈಗ ಎಲ್ಲಾರು ಕೂಡಿ 6 ತಿಂಗಳಿಗೊಮ್ಮೆ,
ಈ ಹೋರಾಟ ನಾವ್ ಇರುವರೆಗೆ ಇರ್ತೈತ್ರಿ.
6 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ಇದನ್ನೊಂದು ಹೋರಾಟ ಮಾಡಿದ್ರೆ ಈ ಮಕ್ಕಳಿಗೆ ಒಂದ್ ಮರೆ ಸಿಗ್ತೈತಿ. ನಮ್ಮ ಅಂಬೇಡ್ಕರ್ ಇದಕ್ಕ ಒಂದ್ ಮರೆ ಸಿಗ್ತೈತಿ, ಎಲ್ಲಾರು ಸಿಗೋದಿಲ್ಲ. ನಾವ್ ಹಿಂದ ಕುತ್ಕೊಂಡ್.